ಹ್ಮ್ ನಮ್ದು ಯೂಟ್ಯೂಬ್ ಚಾನಲ್ ಇದೆ. ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಹೊಸದುರ್ಗಕ್ಕೆ ಬಂದಿದ್ದೀನಿ, ಚಿತ್ರದುರ್ಗ ಜಿಲ್ಲೆ. ಪ್ರತಿ ಗುರುವಾರ ಇಲ್ಲಿ ದನಗಳ ಸಂತೆ ನಡೆಯುತ್ತೆ. ಅದರ ಜೊತೆ ಎಮ್ಮೆಗಳ ಸಂತೆ ನಡೆಯುತ್ತೆ ಮತ್ತು ಹಸುಗಳ ಸಂತೆ ಕೂಡ ನಡೆಯುತ್ತೆ. ಮೂರು ಸಂತೆಗಳ ಸಮಾಗಮ ಹೊಸದುರ್ಗ ದನಗಳ ಸಂತೆ. ನಾನು ಮೊದಲ ಸಲ ಬಂದಿದ್ದೇನೆ. ಕರ್ನಾಟಕದ ನಾನಾ ಮೂಲೆಗಳಿಂದ ಇಲ್ಲಿ ಜನ ಬರ್ತಾರೆ. ಅವರು ಸಾಕಿ ಬೆಳೆಸಿರುವ ಪ್ರೀತಿಯ ಜಾನುವಾರುಗಳನ್ನ ಮಾರಾಟ ಮಾಡ್ತಾರೆ, ಖರೀದಿ ಮಾಡ್ತಾರೆ ಮತ್ತು ಸಂತೆಯ ಭಾಗ ಆಗ್ತಾರೆ. ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ. ಹೊಸದುರ್ಗ ದನಗಳ ಸಂತೆ.
ನೋಡ್ರ, ಏನ್ ಬೆಲೆ ಕಟ್ಟಿದ್ದೀರಾ?
ಅವತ್ತ ಹೇಳಿ ಅವತ್ತ ನೋಡಿ
ಎಪ್ಪತ್ತೈದು ಸಾವಿರ. ಹೋರಿಕರಗಳ?
ಆಗತ್ತೆ ಅಂತ ಹೇಳಿ ಮತ್ತೆ ಸಾಕೈತ್ ಬರಂಗ್ ಮಾಡಿದ್ವಿ.
ಹಲ್ಲೋ ಹಲ್ಲೋ ಆರಲ್ಲು.
ಆರಲ್ಲು.
ಕೊನೆಗೆ ಬಿಡೋದು ಫೈನಲ್ ರೇಟು ಅರವತ್ತೈದು.
ಅರವತ್ತೈದು.
ಹ್ಞೂ ಹೋರಿ ಹೋರಿ ಕಣ್ಣ ಕಾಣುತ್ತೆ ಅಲ್ವಾ? ಹೋರಿ ಕರ, ಹೋರಿ ಕಡೆನಾ? ಓ ಹೋ.
ಹೌದಾ? ಅದ್ ನೋಡ್ ಬಾ ಇಲ್ಲ, ಅದ್ ಎಷ್ಟಾಗತ್ತೆ.
ಸ್ನೇಹಿತರೆ, ಹೋರಿಕರುಗಳು ಎಪ್ಪತ್ತೈದು ಸಾವಿರ, ಅವರ ಫೈನಲ್ ರೇಟು ಅರವತ್ತೈದು ಸಾವಿರ. ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಹೊಸದುರ್ಗಕ್ಕೆ ಬಂದಿದ್ದೀನಿ. ಪ್ರತಿ ಗುರುವಾರ ದನಗಳ ಸಂತೆ ನಡೆಯುತ್ತೆ, ಚಿತ್ರದುರ್ಗ ಜಿಲ್ಲೆ. ಬೆಳಗಿನ ಜಾವ ಆರಂಭ ಆಗುತ್ತೆ. ಏನ್ ಮಧ್ಯಾಹ್ನವ್ರಿಗೆ ಇರುತ್ತಾ ಸಂತೆ ಇದು? ಹೌದಾ? ಒಂದು ಹತ್ತನ್ನೊಂದು ಗಂಟೆಗೆ ಇರುತ್ತಾ? ಹಾ ಹಾ. ಸ್ನೇಹಿತರೆ, ಹನ್ನೊಂದು ಗಂಟೆವರೆಗೆ ಇರುತ್ತೆ. ನಾನು ಮೊದಲ ಸಲ ಬಂದಿದ್ದೇನೆ. ಹೊಸದುರ್ಗ ದನಗಳ ಸಂತೆ, ಚಿತ್ರದುರ್ಗ ಜಿಲ್ಲೆ. ತುಂಬಾ ಇತಿಹಾಸ ಪ್ರಸಿದ್ಧ ಐತಿಹಾಸಿಕ ದನಗಳ ಸಂತೆ, ಹೊಸದುರ್ಗ ದನಗಳ ಸಂತೆ. ಆರಾಮ?
ಹಾ, ಆರಾಮ.
ಯಾರು ಯಾವ್ದು ಬೆಲೆ ಕಟ್ಟವ್ರೆ?
ಇವ್ರ ಇವ್ರವೇ.
ನಿಮ್ದು ಹೊಸ ಏನ್ ಬೆಲೆ ಕಟ್ಟಿದಾರ?
ಐವತ್ತೈದು ಹೇಳ್ತೀವಿ.
ಐವತ್ತೈದ. ಹೋರಿಕರನ? ಹಲ್ಲು ಹಲ್ ಹಲ್ಲು ಹಲ್ಲು ಎರಡಲ್ಲ.
ಅಲ್ಲಿ ಎರಡಲ್ಲು.
ಗೌಡ್ರ ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದೆ. ಯಾಕೆ ಬೇಜಾರಲ್ಲಿ ಇದ್ದೀರಾ?
ಏ ಇಲ್ಲ.
ಹ್ಮ್ ಏನ್ ಬೆಲೆ ಕಟ್ಟಿದ್ದೀರಾ?
ಅರವತ್ತೈದು.
ಅರವತ್ತೈದು. ಹೋರಿಕರನ? ಸರ್, ಏನ್ ಬೆಲೆ ಕಟ್ಟಿದ್ದೀರಾ ಇವು?
ಯಾವ ಅವು ಅವು ಗಬ್ಬದವು.
ಹ್ಮ್ ಹಸು ಎಷ್ಟದು?
ಹಸು. ಇದು ನಲವತ್ತೈದು.
ನಲವತ್ತೈದು. ಇದು
ಅವು ಇಪ್ಪತ್ನಾಲ್ಕು.
ಇಪ್ಪತ್ನಾಲ್ಕು. ಇದು ಇದು ಹೆಣ್ಗರುನೇನಾ?
ಇನ್ನು ಹೆಣ್ಗರ ಸಾಕ ಜಾತಿ ಕರ.
ಹಾ ಹಾ ಇಪ್ಪತ್ನಾಲ್ಕು, ಅದು ನಲವತ್ತೈದು.
ನಲವತ್ತೈದು ಗಬ್ಬದ್ದು ಇನ್ನೊಂದು ಹದಿನೈದು ತನಕ ಕರ.
ಹೌದೌದು, ಗಬ್ಬದ್ದು. ಹಾ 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 ಹೌದೌದು.
ಹಲೋ ಹಲೋ, ಹಾ, ಇಲ್ಲ ಇಲ್ವಾ ಸಂತೆ ಒಳಗೆ? ಇಲ್ಲಿ ಇಲ್ಲಿ ಗೋಪಿ ಅಷ್ಟು ಹಿಡ್ಕೊಳತ್ ನಾವು. ಗೋಪಿ ಅಷ್ಟು ಹಿಡ್ಕೊಂಡವಲ್ವಾ?
<laughs> ನೋಡ್ರ, ಏನ್ ಬೆಲೆ ಕಟ್ಟಿದ್ದೀರಾ?
ಐವತ್ತೈದು ಹೇಳ್ತೀವಿ, ಐವತ್ತೈದು.
ಹಾ, ಐವತ್ತೈದಾ? ಕೋರಿಕರನಾ?
ಮಂಜಣ್ಣ ಅಂತ ನಂಬರ್ ಹೇಳ್ರಿ ನಿಮ್ದು.
ಹಾ, ನಂಬರ್ ಇದೆಯಾ?
ನಂಬರ್ ನಂಬರ್ ಹೇಳ್ರಿ ಅಣ್ಣ ನಿಮ್ದ. ನಂಬರ್ ಹೇಳ್ರಿ ಅಣ್ಣ.
ಕೊಡಿ ನಂಬರ್ ಯಾವ್ದಾರು ಕೊಡಿ. ಆಮೇಲೆ ಆಮೇಲೆ ಸರ್, ಒಂದು ದನದ ಆಯಸ್ಸು ಎಷ್ಟು ವರ್ಷ ನಿಮ್ ಪ್ರಕಾರ, ನಿಮ್ಮ ಅನುಭವದ ಪ್ರಕಾರ?
ತಾಡ್ರಿ ನಂಬರ್ ತಾಡ್ರಿ ಇಲ್ಲಿ. ಹತ್ತು ಹದಿನೈದು ವರ್ಷ ಸಾಕ್ತಂಗೆಲ್ಲ ಇರ್ತವೆ,
ಅಲ್ಲ, ಇಲ್ಲಿ ಹೇಳಿ ಹೇಳಿ ಹೇಳಿ.
ಏ ಸರಿಯಾಗಿ ಇಪ್ಪತ್ತು ವರ್ಷ ಬರ್ತದೆ,
ಇಪ್ಪತ್ತು ವರ್ಷ ಇರ್ತವೆ.
ಹಾ ಹಾ
ಇಪ್ಪತ್ತು
ಇಪ್ಪತ್ತು ವರ್ಷ
ಹಾ
ವರ್ಷ ಬರುತ್ತೆ,
ತಾಡ್ರಿ
ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ಇಪ್ಪತ್ತು
ನಂಬರ್ ತಾಡ್ರಿ.
correct ಕರೆಕ್ಟ್.
ವರ್ಷ ಪಕ್ಕ ಬರುತ್ತೆ ಬರುತ್ತೆ.
ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಅಲ್ವಾ?
ಅದು ಮೇಂಟೆನೆನ್ಸ್ ಮೇಲೆ ಹೋಗುತ್ತೆ.
ಹಾ, ಕರೆಕ್ಟ್. ಈಗ ನಾವು ನಮ್ಮ
ಸುಮ್ಮನೆ ಏನೋ ಮಾಡಿದ್ವಿ ಏನೋ ಇಟ್ಟು ಅಂದ್ರೆ
ಅದು ಸಾಕಿದ ಮೇಲೆ ಹೋಗುತ್ತೆ.
ಈಗ ನಮ್ಮ ಆರೋಗ್ಯನ ಏರುಪೇರಾದ್ರೆ ನಾವು ಡಾಕ್ಟರ್ ಹತ್ರ ಹೋಗ್ಬಿಟ್ಟು ಶುಗರ್ ಬಿ ಪಿ ಚೆಕ್ ಮಾಡ್ತೀವಿ.
ಹೌದು, ಆ ಥರ. ಹಾಂ, ಹೇಳಂಗಿಲ್ಲ ಅದನ್ನ.
ಇದು ಹೇಳಂಗಿಲ್ವಲ್ಲ, ಇದ್ರ ವರ್ತನೆಯಲ್ಲಿ ಏರುಪೇರಾದಾಗ ನಾವು ಗಮನ ಕೊಡ್ಬೇಕು.
ಒಂದೇ ಮನೆಗಿದ್ರೆ ಇಪ್ಪತ್ತೈದು ವರ್ಷ ಹಲ್ಲು ಉದುರಿರುತ್ತೆ
ನಂಬರ್ ತಾಳಿ ಸರ್ ಇವ್ರದ್ದು ಒಂಚೂರು.
ಕೊಡಿ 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 ಕೊಡಿ.
Eight two nine six nine eight zero one double seven.
Eight two nine six nine eight zero one double seven. ಹೆಸರು ಹಾಕ್ತೀವಿ ಬಿಡಿ.
Ravikumar ಅಂತ, ಮಂಜಣ್ಣ ರವಿಕುಮಾರ್ ಅಂತ.
ರವಿಕುಮಾರ್ ರವಿಕುಮಾರ್ ಹೊಸದುರ್ಗ ಅಂತ ಹಾಕ್ಲಾ?
ಹಾಂ, ವಸ್ತೂರು ಆದ್ರಿಕಟ್ಟೆ ಅಂತ ಹಾಕ್ರಿ.
ಹಾಕ್ಲಿ, ಹಾಕ್ತಿ ಹಾಕ್ಲಿ ಹಾಕ್ಲಿ.
ಹಾಂ,
ಹ್ಞೂ, ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಹೇಳ್ಬೋದು.
ಪಕ್ಕ.
ಹಾಂ, ಪಕ್ಕ ಕರೆಕ್ಟ್.
ಇಪ್ಪತ್ತರ ಮೇಲೆ.
ಹಾಂ ಅಲ್ವಾ? ಹಾಂ ಕರೆಕ್ಟ್.
ಅದು ಒಂದೇ ಮನೆಗಿದ್ರೆ ಮೇಂಟೆನೆನ್ಸ್ ಸುತ್ತರೆ ಪಕ್ಕ ಇಪ್ಪತ್ತೈದು ವರ್ಷ ಬರುತ್ತೆ ಒಂದು ಆಕಳು ಬರುತ್ತೆ.
ಹಾಂ ಹಾಂ ಬರುತ್ತಲ್ವಾ? ಹಾಂ ಹಾಂ. ಆಮೇಲೆ ಒಂದು ದನದ ಸುಳಿಯಲ್ಲಿ ಎಷ್ಟು ಸುಳಿ ಇರ್ತಾರೆ ದನದ?
ಅದ್ರಾಗಿರುತ್ತೆ ಪರ್ಕಿ ಸುಳೆ ಇರುತ್ತೆ, ಬೇಡಿ ಸುಳೆ ಇರುತ್ತೆ, ಛತ್ರಿ ಸುಳೆ ಇರುತ್ತೆ, ನಾಮದ ಸುಳೆ ಇರುತ್ತೆ, ಆಮೇಲೆ ಪಟ್ಕಣಿ ಸುಳೆ ಇರುತ್ತೆ, ನಾನಾ ತರ ಸುಳೆ ಇರ್ತವೆ.
ಹಾಂ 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 ಹಾಂ. ಹೌದಾ?
ಕೆಲವು ಜನ ಸುಳೆ ಪಳೆ ನೋಡಲ್ಲ, ತಗೊಂಡಾಗ ಇಷ್ಟಪಡ್ತಾರೆ.
ಹಾಂ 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 ಹಾಂ.
ಕೆಲವು ಜನ ನೀವು ಪುಕ್ಷ ಕೊಟ್ರು ಬೇಡ ಅಂತ
ಬೇಡ ಅಲ್ವಾ? ಅಲ್ವಾ? ಕೆಲವು ಸುಳಿ ಆಗ್ ಬರಲ್ಲ ಅಲ್ವಾ?
ಆಗ್ ಬರಲ್ಲ. ನಾಮು ಸುಳೆ ಇದ್ದರು ನಾಮು ದೇವ್ರ ಹತ್ರ ಹುಡುಕೆ ಬಂದು ತಗೊಂಡು ಹೋಗ್ತಾರೆ,
ಹಾಂ ಹಾಂ. ಹೌದಾ? ಹಾ ಹಾ. ಕೆಲವ್ರು ತಗೊಳ್ಳೋದೇ ಇಲ್ಲ ಸುಳಿ ಅಲ್ವಾ ಅಲ್ವಾ?
ತಗೊಳೋದೇ ಇಲ್ಲ. ಹಂಗೆ
ಹಂಗಾಗಿ ಹೆಂಗಂದ್ರೆ ಇವು ಈಗ ಈ ಸಂಬಂಧಗಳನ್ನ ಹುಡುಕ್ಬೇಕು ಅಂದ್ರೆ ನಾವ್ ಹೆಂಗ್ ನೋಡ್ತೀವಲ್ವಾ, ಇದು ಹೆಂಗ್ ಈಗ ನೋಡ್ತಾರಲ್ವಾ?
ನಮಗೆ ಇದು ಇಷ್ಟ ಇಲ್ಲ, ಅದು ಬೇಕು ಇದು ಬೇಕು ಅಂತ ಹೋಗ್ತೀವಲ್ಲ, ಆಗ ಆ ಥರ.
ಅಲ್ವಾ? ಹಂಗೆ ಹಂಗೆ ಅಲ್ವಾ? ಆಯ್ತು ಯಜಮಾನ್ರೆ, ನಿಮ್ಮೂರು ನಿಮ್ಮೂರು ಹೌದಾ?
ಒಕ್ಕಲಿಗೆರೆ ನಮ್ದು ಇಲ್ಲಿ ಕಡೂರು ತಾಲೂಕು, ಮರಳಪ್ಪ ಮರಳಪ್ಪ
ನಿಮ್ಮ ಹೆಸರು ನಿಮ್ಮ ಹೆಸರು ನಿಮ್ಮ ಹೆಸರು ಹೊರಳಪ್ಪ. ಹೌದಾ? ಕಡೂರು ತಾಲೂಕಾ? ಬರ್ತಾ ಇರ್ತಾರೆ, ಆ ಸಂತೆಗೆ ಬರ್ತಾ ಇರ್ತಾರೆ.
ಪಕ್ಕ.
ಆಗ್ಲಿ ಸರ್, ಒಳ್ಳೇದಾಗ್ಲಿ.
ಆಯ್ತು,
ಹಾ, ಒಳ್ಳೇದಾಗ್ಲಿ ಸರ್, ಒಳ್ಳೆ ವ್ಯಾಪಾರ ಆಗ್ಲಿ.
ಹಾಗೆ.
ನೋಡ್ರ, ಏನ್ ಬೆಲೆ ಕಟ್ಟಿದೀರಾ? ಬೆಲೆ?
ಅರವತ್ತೆಂಟು ಹೇಳಿದೆ, ಅರವತ್ತೆಂಟು.
ಹಾ, ಅರವತ್ತೆಂಟು. ಹೋರಿಕರನಾ? ಹ್ಮ್.
ಗೌಡ್ರ ಚೆನ್ನಾಗಿದ್ದೀರಾ?
ಅವ್ರ
ಹಾ, ನಮ್ದು ತುಮಕೂರು. ಏನ್ ಬೆಲೆ ಕಟ್ಟಿದ್ದೀರಾ? ಹಾ, ಎರಡು ಸೇರ
ಹ್ಮ್, ಎರಡು ಕರ ಎರಡು ಹಸ.
ಒಂದ್ ಲಕ್ಷದ ಹತ್ತು ಸಾವಿರ. ಇವು ಗಂಡ್ಗರನ ಹೆಣ್ಗರನ?
ಹೆಣ್ಗರ.
ಗಂಡ್ಗರ. ಎಷ್ಟು ತಿಂಗಳಿದೆ ಇವೆಲ್ಲ? ಎರಡು ತಿಂಗಳು. ಎಲ್ಲ ಸೇರಿ ಒಂದ್ ಲಕ್ಷದ ಹತ್ತು ಸಾವಿರನಾ?
ಸಾವಿರ ಹೇಳ್ತಾ ಇದೀವಿ ಸ್ವಾಮಿ.
ಚೆನ್ನಾಗಿದೆ. ಇರ್ಲಿ ಇರ್ಲಿ ಇರ್ಲಿ, ವ್ಯಾಪಾರ ಯಾವ್ದೋ ಮೊಮೆಂಟಲ್ಲಿ ವ್ಯಾಪಾರ ಆಗುತ್ತೆ ಅಲ್ವಾ? ವ್ಯಾಪಾರ ಕುದುರಿದಾಗ ಏರುಪೇರು ಆಗ್ಬೋದು, ಮೇಲೂ ಆಗ್ಬೋದು ಕೆಳಗೂ ಆಗ್ಬೋದು ಅಲ್ವಾ? ಬಂದಾಗ ಚೆನ್ನಾಗಿದ್ದಾವೆ. ಗೌಡ್ರೆ ಏನ್ ಬೆಲೆ ಕಟ್ಟಿದ್ದೀರಾ? ಬೆಲೆ ಬೆಲೆ ತೊಂಬತ್ತು ಸಾವಿರ. ಹಸುಗಳ? ಹಲ್ಲು ಹಲ್ಲು ಕಡೆ ಅಲ್ಲ.
ಮ್ಯಾಗಲ್ದ ಎರಡೂವರೆ ಸಾವಿರ ಕೊಟ್ಟೇರಿ, ಮ್ಯಾಗಲ್ದ ಹನ್ನೆರಡುವರೆ ಸಾವಿರ ಕೊಟ್ಟಿ, ಎರಡೂವರೆ ಸಾವಿರ ಕೊಟ್ಟೇರಿ. ಇವತ್ತು ಮೂರು ಗಂಟೆ ಹಂಗೆ ಬಂದು ಹಿಡ್ಕೊಂಡು ಹೋಗ್ತೀನಿ ಅಂತ. ನನಗೆ ಹೆಂಗ್ ಗೊತ್ತು ನೀನು ಹಿಡ್ಕೊಂತೀಯ ಅನ್ನೋದು? ನಾನು ಸುಮ್ಮನೆ ಇದು ಮಾಡಿ ಸುಮ್ಮನೆ ಕೊಡಿ. ಎಷ್ಟಕ್ಕೆ ಬೇಕು ಹೇಳು, ಕರು ಐತೆ, ಹಾಲು ಕೊಡ್ತೀವಿ, ಸುಳ್ಳು ಹೇಳಲ್ಲ. ಕೆಲಸ ಸೊ ಎಂತ ಕೆಲಸ ಮಾಡಿದೆ ಹೋಗತ್ತಾಗ.
ಗೌಡ್ರೆ ಏನ್ ಬೆಲೆ ಕಟ್ಟಿದ್ದೀರಾ?
ಹದಿನಾರು.
ಹದಿನಾರು. ಹೆಣ್ಗರನ ಗಂಡ್ಗರನ?
ಓರಿ ಓರಿ ಗಂಡು ಗಂಡು.
ಓರಿ ಓರಿ. ಓ ಹೋ, ಗಂಡು.
ಯಾವ ಸರ್?
ನಮ್ದು ತುಮಕೂರು.
ತುಮಕೂರಾ?
indian hallikar ಅಂತ ಚಾನಲ್ ಇದೆ ನೋಡಿ.
ಹಾಂ ಹಾಂ ಹಾಂ, ಹೌದಾ?
ಫಸ್ಟ್ ಟೈಮ್ ಮಾಡ್ತಾ ಇದೀವಿ ನಾವು. ಸುಮಾರು ಜನ ಹೇಳ್ತಿದ್ರು ಹೊಸದುರ್ಗ ಮಾಡಿ ಮಾಡಿ ಅಂತ.
ಹಾಂ ಹಾಂ, ಹೌದಾ?
ಯೂಟ್ಯೂಬ್ ಚಾನಲ್ indian hallikar ಅಂತ ನೋಡಿ.
ಹಾಂ ಹಾಂ, ಆಯ್ತು.
ಯಜಮಾನ್ರೆ ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀವಪ್ಪ.
ಈ ಮಳೆ ಹುಯ್ತಾ ಇದೆಯಲ್ಲ, ಈ ಮಳೆ ಯಾವ್ದು ಇದು?
ಹ್ಞೂ, ಆಚೆ ಮಳೆ
ಆದ್ರಿ ಮಳೆ ಆಗುತ್ತಾ? ಪರವಾಗಿಲ್ವಾ?
ಪರವಾಗಿಲ್ಲ.
ಆದ್ರಿ ಮಳೆಯಲ್ಲಿ ಗುಡುಗಾಗ್ಬೇಕು, ಗುಡುಗ್ ಬರ್ಬೇಕು, ಮಿಂಚಾಗ್ಬೇಕು ಅಲ್ವಾ?
ಹುಡುಗ ಆತು. ಆಯ್ತು ಆಯ್ತು ಆಯ್ತು.
ಅಲ್ವಾ?
ಹ್ಞೂ ಹಾಂ, ಮೂವತ್ತೈದು ಅಲ್ಲ, ಇವು ಒಂದು ಹೊಸ.
ನಿಮ್ಮವೇನ ಇದು? ಏನ್ ಬೆಲೆ ಕಟ್ಟಿದ್ದೀರಾ? ಎರಡು ಸೇರ? ಇದು ಮೂವತ್ ಇದು ಮೂವತ್ತೈದು, ಅದು ಇದು ಎರಡು ಹೊಸಗಳೇನಾ?
ಅದು ಇಪ್ಪತ್ತೈದು.
ಹ್ಮ್ ಹ್ಮ್ ಇದನ್ನ ಹಾಲೋ ಬ್ಲಾಕ ಏನಿದು?
ಹಳೆ ಬ್ಲಾಕು.
ಹಾಲೋ ಬ್ಲಾಕ್. ಬೆಲೆ ಗೌಡ್ರ ಏನ್ ಬೆಲೆ ಕಟ್ಟಿದ್ದೀರಾ ಇವೆರಡಕ್ಕೆ?
ಯಾವ ಸಮಯ? ಅದು ಓರಿ ಕರ.
ಹೌದಾ? ಇದು ಕರನಾ?
ಹಾಂ, ಹೆಣ್ಣು.
ಹೆಣ್ಗರನ? ಎಷ್ಟಿದು?
ಇದು ಮೂವತ್ತೆರಡು ಹೇಳ್ತೀವಿ,
ಮೂವತ್ತೆರಡು. ಇದು
ನಲ್ವತ್ತು ಹೇಳ್ತೀವಿ.
ನಲ್ ನಲವತ್ತು. ಹ್ಮ್ ಏನು ಈ ಸಂತೆಗೆ ಯಾವ ಕಡೆಯಿಂದ ಬರ್ತಾರೆ ಸರ್?
ಒಂದು ಹುಳಿಯಾರು, ಈ ಕಡೆ ತರೀಕೆರೆ, ಅಜ್ಜಾಪುರ, ಕೊಡೂರು
ಹಾ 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 ಚಿಕ್ಕನಾಯಕನಹಳ್ಳಿ, ಕಣಸಿ, ತುರುವೇಕೆರೆಲ್ಲ ಬರ್ತಾರಾ?
ಎಲ್ಲ ಬರ್ತಾರೆ.
ಏನೊಂದು ಹನ್ನೊಂದು ಗಂಟೆ ಇರುತ್ತಾ ಸಂತೆ ಇದು?
ಇರುತ್ತೆ.
ಹ್ಮ್
ಯೂಟ್ಯೂಬರ.
ಹೌದು. ಗೌಡ್ರೆ ಏನ್ ಬೆಲೆ ಕಟ್ಟಿದ್ದೀರಾ?
ಇವೆ
ಹಾ, ಎರಡಕ್ಕೂ ಎರಡಕ್ಕೂ ಐವತ್ತೈದು.
ಇವು ಐವತ್ತೈದು. ಹ್ಮ್
ಏನು ಹಾಲು ಬ್ಲಾಕ ಜರ್ಸಿನ ಏನಿವು?
ಇದು ಒಂದು ಗೀರು, ಒಂದು ಮಾಮೂಲಿ.
ಹಾ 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 ಎರಡು ಐವತ್ತೈದಾ?
ಹ್ಮ್.
ಈ ಕಡೆ ಗೀರಲ್ವ ಅದು?
ಹಾ ಹಾ ಗೀರು.
ಏ ನಮ್ದು YouTube channel, YouTuber YouTuber Indian Hallikar ಅಂತ. Indian Hallikar, Indian Hallikar. Mobile ಇದ್ರೆ ಹಾಕ್ಕೊಡ್ತೀನಿ. ವೀಕ್ಷಕರೇ, ನಾನು ಇವತ್ತು ಹೊಸದುರ್ಗಕ್ಕೆ ಬಂದಿದ್ದೇನೆ. ಪ್ರತಿ ಗುರುವಾರ ಇಲ್ಲಿ ದನಗಳ ಸಂತೆ ನಡೆಯುತ್ತೆ. ಚಿತ್ರದುರ್ಗ ಜಿಲ್ಲೆ ತುಂಬಾ ಇತಿಹಾಸ ಪ್ರಸಿದ್ಧ ಐತಿಹಾಸಿಕ ದನಗಳ ಸಂತೆ ಹೊಸದುರ್ಗ ದನಗಳ ಸಂತೆ. ಬೆಳಗಿನ ಜಾವ ಆರಂಭ ಆಗುತ್ತೆ. ಸುಮಾರು ಹನ್ನೊಂದು ಗಂಟೆ ಇರುತ್ತಲ್ವಾ?
ಇದು ಹನ್ನೆರಡು ಗಂಟೆ ಲಾಸ್ಟ್.
ಲಾಸ್ಟ್ ಹನ್ನೆರಡು ಗಂಟೆವರೆಗೆ ಇರುತ್ತೆ. ಪ್ರತಿ ಗುರುವಾರ ಹೊಸದುರ್ಗ ದನಗಳ ಸಂತೆ. ಕರ್ನಾಟಕದ ನಾನಾ ಮೂಲೆಗಳಿಂದ ಇಲ್ಲಿ ಜನ ಬರ್ತಾರೆ. ಅವರು ಸಾಕಿ ಬೆಳೆಸಿರುವ ಪ್ರೀತಿಯ ಜಾನುವಾರುಗಳನ್ನ ಮಾರಾಟ ಮಾಡ್ತಾರೆ, ಖರೀದಿ ಮಾಡ್ತಾರೆ ಮತ್ತು ಸಂತೆಯ ಭಾಗ ಆಗ್ತಾರೆ. ಒಂದು ಸಂತೆ ಅಂದ್ರೆ ಒಂದು ಕೂಡು ಕುಟುಂಬ ಇದ್ದ ಹಾಗೆ, ಒಂದು ಸಂತೆ ಅಂದ್ರೆ ಒಂದು ಜೇನುಗೂಡು ಇದ್ದ ಹಾಗೆ. ಎಲ್ಲಾ ವರ್ಗದ ಜನರು ಸೇರಿ ಒಂದು ಸಂತೆಯನ್ನ ಪೋಷಣೆ ಮಾಡ್ತಾರೆ. ಸಂತೆ ಅನ್ನೋದೇ ಒಂದು ಕೂಡು ಕುಟುಂಬ ಇದ್ದ ಹಾಗೆ.
ಹೇಳ್ತೇನಪ್ಪ ನಲವತ್ತೈದು.
ಸರ್, ನೀವೇನ್ ಬೆಲೆ ಕಟ್ಟಿದ್ದೀರಾ?
ಮೂವತ್ತೈದು ಸಾವಿರ.
ಮೂವತ್ತೈದು. ಹಾಲೋ ಬ್ಲಾಕ, ಜೆರ್ಸಿನಾ, ಏನಿದು?
Jersey, Jersey.
Jersey. ನಾವು ಕೆ ಜಿ ಟೆಂಪಲ್ಗೆಲ್ಲ ಹೋಗ್ತೀವಿ, ಕೆ ಜಿ ಟೆಂಪಲ್, ಚಿಂತಾಮಣಿಗೆಲ್ಲ ಹೋಗ್ತೀವಲ್ವಾ, ಹಂಗಾಗಿ. ಇದನ್ನ ಯಾರು ಮಾಡಿಲ್ಲ ಹೊಸದುರ್ಗ.
ಮೂವತ್ಮೂರಲ್ಲಿ.
ಈ ಸಂತೆ ಯಾರು ಮಾಡಿಲ್ಲ ಹೊಸದುರ್ಗ. ಬಂತ ಬಂತ? ಇಲ್ಲ. ಬಂದೆ.